ಊರಾಗ ಯಾವ್ದು ಬಡತನ ಪರಿಸ್ಥಿತಿ ಒಂದು ಹೆಣ್ಣು ಇದ್ರ ಸಾಕು, ನಮ್ಗೇನು ವರದಕ್ಷಿಣೆ ಕೊಡೋದು ಬೇಡ, ನಮ್ಗೇನು ಕೊಡೋದು ಬೇಡ, ಅವ್ರ ಒಂದು ಹುಡುಗಿ ಒಂದ್ ಚಲೋ ಇದ್ರ ಸಾಕ್ರಿ ಅಂತ ಹಿಂಗೆಲ್ಲ ಕೇಳೋ ಪರಿಸ್ಥಿತಿ ಯಾಕ್ರಿ? ಇದಕ್ಕೆ ಕಾರಣ ಏನ ಅಂದ್ರ, ಇದಕ್ಕೆ ಪಾಪ ಮಾಡಿದವ್ರು ನಾವ. ಈ ಪಾಪ ಮಾಡಿದವ್ರು ನಾವ, ಪಾಪ ಅನುಭವಿಸೋರು ನಾವ. ಏನಾಗಿತ್ರಿ ಹಿಂದ ಜೈನ ಧರ್ಮದೊಳಗ ಏನ್ ಮಾಡಿದಾರ್ರಿ? ಬಹಳಷ್ಟು ಶ್ರೀಮಂತರು ಕಾರಣ ಒಂದ ಹೆಣ್ಣು ಹಿಡಿಯೋದು, ಒಂದ ಗಂಡ ಹಿಡಿಯೋದು, ಒಂದ ಹೆಣ್ಣ ಒಂದ ಗಂಡ. ಮತ್ತೊಂದು ಕಾಯ್ತಾರ, ಮತ್ತೊಂದು ಹೆಣ್ಣ ಐತಂದ್ರ ಟಿವಿ ಒಳಗೆ ಚೆಕ್ ಮಾಡೋದು, ಅಲ್ಲೇ ಕುತ್ತಿಗೆ ಕೊಲ್ಲೋದು. ಎಷ್ಟು ಜೈನರೆಲ್ಲ ಇದೇ ಮಾಡಿದಾರು, ಜೈನರು ಕಟುಕರಾಗಿ ಬಿಟ್ಟಿದಾರು. ಏನ್ರಿ, ಬರೇ ಹಿಂಸಾ ಪರಮೋ ಧರ್ಮಕ್ಕೆ ಅನ್ನೋದ ತನ್ನ ಹೊಟ್ಟೆ ಒಳಗೆ ಹುಟ್ಟಿದಂತ ಕೂಸನ್ನ ಏನ್ ಮಾಡಿದಾರಂದ್ರ ಕುತ್ತಿಗೆ ಚಿಕ್ಕೊಂದಾರು, ಭ್ರೂಣ ಹತ್ಯೆ ಮಾಡಿದಾರು. ಆ ಪಾಪದ ಫಲ ಏನೈತಿ ಅಂದ್ರೆ ನಮಗೀಗ ಅನುಭವಿಸ್ಬೇಕಾಗೈತಿ. ಒಂದು 100 ಹುಡುಗರು ಇದ್ದು ಅಂದ್ರ ಬರೀ 80 ಹುಡುಗಿಯರು ಅದಾರ. 20 ಹುಡುಗರಿಗೆ ಹುಡುಗರು ಇಲ್ಲ, ಹಿಂಗಾಗಿ ಹುಡುಗಿಯರು ಇಲ್ಲ. ಹಿಂಗಾಗಿ ಏನೈತಿ ಅಂದ್ರ ನಮ್ಮ ಪಾಪವನ್ನ ನಾವು ಅನುಭವಿಸ್ಬೇಕಾಗೈತಿ. ಆ ಹುಡುಗ ಸಹಿತ ಹಿಂಗಾಯ್ತು, ಯಾರು ಹೆಣ್ಣು ಕೊಡಾಕ್ತಾ ಇರಲ್ಲ, ಚಿಂತೆ ಮಾಡಕತ್ತ. ಕೊನೆಗೆ ಏನಾಯ್ತು ಅಂದ್ರೆ ಒಬ್ಬಾಕಿ ಅಜ್ಜಿ ಹೇಳು, ಅಜ್ಜಿ, ತಮ್ಮ ತಮ್ಮ ಮಗನ, ಹಿಂಗೆ ಚಿಂತೆ ಮಾಡಬೇಡ, ನಿನ್ ಮದುವೆ ಆಗ್ತೈತಿ. ಅಲ್ಲಿ ದೂರ ಊರಾಗ ಒಬ್ಬ ಸಾಧು ಇದಾನ. ಆ ಸಾಧು ಅಂದ್ರ ಭಾಳ ಚಲೋ, ಅವ್ರೆಲ್ಲಾ ಮಾತುಗಳು ಕರೆ ಬರ್ತಾವ. ನೀನು ಏನ್ ಮಾಡು, ಆ ಸಾಧುನ್ ತಾಕ ಹೋಗು, ಮತ್ ನಿನ್ನ ಮದುವೆ ಯಾವಾಗ ಆಗ್ತೈತಿ ಕೇಳ್ಕೊಂಡು ಬಾ ಅಂತ ಅಜ್ಜಿ ಅಂತಾವ. ನೋಡ್ರಿ ಕರೆ, ಅವ ಹ್ಞೂ ಅಂದ, ಎಲ್ಲ ಮಾಡಿದ. ಆಗಿನ ಕಾಲದಾಗ ಎಲ್ಲಿ ಹೋದ್ರು ಸಹಿತ ಭಾಳ ಭಾಳ ಅಂದ್ರೆ ಒಬ್ಬೊಬ್ಬರ ಮನ್ಯಾಗ, ಶ್ರೀಮಂತರ ಮನ್ಯಾಗ ಅಷ್ಟ ಸೈಕಲ್ ಇದ್ದು, ಸೈಕಲ್ ಸಹಿತ ಇದ್ರಿಕಿಲ್ಲ ಅಂತ ಪರಿಸ್ಥಿತಿ ಆಗಿನ ಕಾಲದಾಗ. ಚಕ್ಡಿ ಗಾಡಿ ಹೊಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಸೈಕಲ್ ಮೇಲೆ ಹೋಗ್ಬೇಕು, ಇಲ್ಲ ಅಂದ್ರೆ ನಡ್ಕೋತ ಹೋಗ್ಬೇಕು. ಇದನ್ನ ಬಿಟ್ಟು ಈಗೇನ್ರಿ ಪ್ರತಿಯೊಬ್ಬರ ಮನ್ಯಾಗ ಗಾಡಿಗಳು ಅದಾವ, ನಾಲ್ಕು ನಾಲ್ಕು ಅದಾವ, ಐದೈದು ಅದಾವ. ಅವಾಗ ಹಂಗಿದ್ರಿಕಿಲ್ಲ. ಅವ ಏನ್ ಮಾಡಿದ, ಹುಡುಗ ಭಾಳ ಪರಿಸ್ಥಿತಿ ಗರೀಬಿತ್ತು, ಅವನ ಮನ್ಯಾಗ ಸೈಕಲ್ ಇಲ್ಲ. ಅವ ಏನ್ ಮಾಡಕತ್ತ, ನಡ್ಕೋತ ಹೋಗ್ಬೇಕಲ್ಲ, ಇನ್ನ ನಡ್ಕೋತ ಹೋಗ್ಬೇಕು. ನಡ್ಕೋತ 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 ಆ ಸಾಧುನ್ ಕೇಳ್ಬೇಕಂತ ತಿಳ್ಕೊಂಡ ಹೊಂಟಿದ್ದ. ಹೋಗುವಂತ ಸಂದರ್ಭ ಒಳಗ ಒಂದ್ ಊರಾಗ ಏನಾಕೈತ್ರಿ, ಕತ್ಲೆ ಆಗ್ಬಿಡ್ತೈತಿ. ದೂರ ಇತ್ತು, ನಡ್ಕೋತ ಹೋಗ್ಬೇಕಲ್ಲ. ಈಗ ನಾನ ಮಹಾರಾಜರ ಜೊತೆಗೆ ಬಂದ್ರೆ ನನ್ನ ಎಲ್ಲರೂ ಮಾತಾಡ್ತಾರು, ಜೈ ಜಿನೇಂದ್ರ ಅಂತಾರು, ಬೈರಿ ಭಯ್ಯಾಜಿ ಅಂತಾರು. ಯಾರು ನಾವು ಮಹಾರಾಜ ಜೊತೆಗೆ ಬಂದಿರ್ಕಿಲ್ಲ, ಹಂಗ ಬಂದಿರ್ಕಿಲ್ಲ, ಯಾರ್ದು ಕೂನ್ ಇಲ್ಲ, ಯಾರು ಕರಿಯಾವ, ಯಾರು ಕರೆಯಂಗಿಲ್ಲ, ಯಾರು ಮಾತಾಡ್ಸಂಗಿಲ್ಲ, ತಮ್ ತಮ್ ಪುರ್ತಕ್ಕೆ ಹೋಗಿ ಬಿಡ್ತಾರ. ಹಂಗ ಹುಡುಗನ ಕೂನಿಲ್ಲ ಕೂರ್ತಿಲ್ಲ, ಎಲ್ಲಿ ಮಲ್ಕೊಳವ, ಯಾರ ಮನೆಗೆ ಹೋಗಾವ? ಅದಕ್ಕಾಗಿ ಆ ಊರಾಗ ಏನಾಯ್ತು, ಅವ ಎಲ್ಲಿ ಮಲ್ಕೋಬೇಕು, ಯಾರ ಮನೆಗೆ ಹೋಗ್ಬೇಕು, ಹಿಂಗ ಚಿಂತೆ ಮಾಡ್ಕೋತ ಕೂತಿದ್ದ. ಎಲ್ಲಾರು 10 ಗಂಟೆ ಆಯ್ತು, ಎಲ್ಲಾರು ಮಲ್ಕೊಂಡಿರು. ಒಂದು ಮನಿ ಮುಂದ ಕಟ್ಟಿತ್ತ. ಆ ಕಟ್ಟಿ ಮೇಲೆ ಅವರೆಲ್ಲ ಮಲ್ಕೊಂಡ್ ಮೇಲ್ತ ಲಗುಟಿ ಅದು ಹೋಗ್ಬೇಕಂತ ತಿಳ್ಕೊಂಡ ಏನ್ ಮಾಡ್ರಿ, ಅಲ್ಲೇ ಕಟ್ಟಿ ಮೇಲ ಮಲ್ಕೊಂಡ.
ಅವಾಗ ಏನೈತ್ರಿ, ಅವಾಗ ಎಲ್ಲಾರು ಏನ್ ಮಾಡ್ತಾರಂದ್ರ ಲೌಕರ್ ಹೇಳ್ತಾರೆ, ಬೇಗ ಹೇಳ್ತಾರೆ ಎಲ್ಲಾರು. 4, 4:30 ಅಂದ್ರೆ ಎಲ್ಲಾರು ಹೇಳ್ತಾರೆ. ಅವ ಏನ್ ಮಾಡಿದ, ಆ ಹೆಣ್ಮಕ್ಳು ಹೇಳ್ಬಿಡ್ದನ ಎದ್ದು ಹೋಗ್ಬೇಕಂತ ಮಲ್ಕೊಂಡ. ಆದ್ರ ದೂರದಿಂದ ನಡ್ಕೋತ ಹೋಗಿದ್ದ, ಬಾಳ ಆಯಾಸ ಆಗಿತ್ತು, ಅವಾಗ ಎಚ್ಚರ ಆಗ್ಲಿಲ್ಲ. ಏನ್ ಮಾಡಿದ, ಹಂಗ ಮಲ್ಕೊಂಡ್ ಬಿಟ್ಟ. ಆ ಹೆಣ್ಮಗಳು ಏನ್ ಮಾಡಿದ, 4:30ಗೆ ಬಾಗ್ಲ ತೆಗೆದಳು. ಬಾಗ್ಲ ತೆಗೆದು ಸಪ್ಪಳ ಆತು. ಸಪ್ಪಳ ಆಗುತ್ತಿಲ್ಲ, ಇವ ಎದ್ದು ಕೂತ. ಎದ್ದು ಕೂತ ಅವಾಗ ಅಜ್ಜಿ ಕೇಳ್ತಾಳು, ಅಲ್ಲ ಕಾಕು ಇದ್ರ ಅಂಟಿ ಇದ್ರು ವಯಸ್ಸಿನಕಿ, ಯಾಕಪ್ಪ ತಮ್ಮ ತಮ್ಮ ಇಲ್ಲಿ ಯಾಕೆ ಮಲ್ಕೊಂಡಿ ಕೇಳ. ಇಲ್ರಿ, ನಾ ಹಿಂಗ್ ಹೊಂಟೀನಿ, ಒಬ್ಬ ಸಾಧುಂತಾಗ ಪ್ರಶ್ನೆ ಕೇಳಕ್ ಹೊಂಟೀನಿ, ಮತ್ ನಂಗೆ ಯಾರ್ದು ಕೂನಿಲ್ಲ ಗುರ್ತಿಲ್ಲ, ಅದಕ್ಕೆ ನಾ ಬೆಳಿಗ್ಗೆ ಲೌಟ್ ಎದ್ದು ಹೋಗ್ಬೇಕಂತ ಹೇಳಿ ಮಲ್ಕೊಂಡಿನ್ರಿ. ಹಾ, ಆದ್ರ ಆಯ್ತು, ಮತ್ತ ನಂದೊಂದು ಪ್ರಶ್ನೆ ಐತಿ ಕೇಳ್ಕೊಂಡ್ ಬಾ ಅಂತಾಳೆ. ನೋಡ್ರಿ, ಆಕೆದಲ್ರಿ, ಆಕೆದೊಂದು ಪ್ರಶ್ನೆ ಕೇಳ್ಕೊಂಡ್ ಬರಾಕ್ ಹೋದ. ಏನ್ರಿ ಹೇಳ್ರಿ, ಕೇಳ್ಕೊಂಡ್ ಬರ್ತಾನು. ಏನಿಲ್ಲ, ನಂಗೊಂದ್ ಹೆಣ್ಣು ಮಗಳು ಹುಟ್ಟೈತಿ, ಹುಟ್ಟಿ 16 ವರ್ಷ ಆಯ್ತ್ರಿ, ಮತ್ತ ಆಕಿಗೆ ಒಟ್ಟ ಎರಡು ಕಣ್ಣ ಕಾಣಂಗಿಲ್ಲ. ಹುಟ್ಟಿ 16 ವರ್ಷ ಆಗೈತಿ, ಎರಡು ಕಣ್ಣು ಕಾಣಂಗಿಲ್ಲ, ಅದಕ್ಕೆ ನಂದೊಂದು ಪ್ರಶ್ನೆ ಕೇಳ್ಕೊಂಡ್ ಬರ್ರಿ ಅಂದವ್. ಆಕೆಂದಳು. ಅವಾಗ ಹುಡುಗ ಅಂತಾನು, ಆದ್ರ ಆಯ್ತ್ರಿ ಕೇಳ್ಕೊಂಡ್ ಬರ್ತಾನಂತೇಳಿ ಒಂದು ಪೆನ್ನ ನೋಟ್ಬುಕ್ ಇತ್ತು, ಅದ್ರಾಗ ಪ್ರಶ್ನೆ ಬರ್ಕೋತಾನು. ಬರ್ಕೊಂಡ್ ಕೈಸಿಂದ ಹಂಗ ಮತ್ತೇನ್ ಮಾಡ್ತಾನ್ರಿ, ನಡ್ಕೋತ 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 ಹೋಗ್ತಿರ್ತಾನು. ಅಲ್ಲಿ ಹೋಗಿ ಒಬ್ಬ ರೈತ ದೊರಕ್ತಾನು. ಆ ರೈತನೂ ಒಂದು ಪ್ರಶ್ನೆ ಇತ್ತು, ಏ ಹುಡುಗ ಹುಡುಗ ನೀವ್ ಎಲ್ಲಿ ಹೊಂಟಿದಿ? ಏನಿಲ್ಲ, ನಾ ಹಿಂಗ ಒಬ್ಬ ಸಾಧುನ್ ತಾಕ್ ಹೊಂಟಿದೇನು, ಮತ್ ನಂದೊಂದ್ ಪ್ರಶ್ನೆ ಐತಿ ಕೇಳ್ಕೊಂಡ್ ಬರ್ತೇನ? ಆಯ್ತ್ರಿ ಕೇಳ್ಕೊಂಡ್ ಬರ್ತಾನಂದ. ಆ ಸಾಧು ಹೇಳ್ದ, 1 ಎಕರೆ ದಾಳಂಬ್ರಿ ಗಿಡ ಐತಿ ನಂದು. ಎಷ್ಟೈತ್ರಿ? 1 ಎಕರೆ ದಾಳಂಬ್ರಿ ಗಿಡ ಐತಿ, ಎಲ್ಲಾ ಗಿಡಕ್ಕೆ ಹೂವು ಆಗ್ತಾವು, ಎಲ್ಲಾ ಗಿಡಕ್ಕೆ ಕಾಯಿ ಆಗ್ತಾವು, ಆದ್ರೆ ಒಂದ್ ಗಿಡಕ್ಕೆ ಮಾತ್ರ ಕಾಯಿ ಆಗಂಗಿಲ್ಲ, ಅದ್ ಯಾಕೆ ಆಗವತ್ತು ಕೇಳ್ಕೊಂಡ್ ಬರೀ ಅವ ಹೇಳ್ತಾನ ರೈತ. ಅದ್ನು ಬರ್ಕೋತಾನ. ಅದ್ನು ಬರ್ಕೊಂಡ್ ನಡ್ಕೋತ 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 ಮತ್ ಬಾಳ ದೂರ ಹೋಗ್ತಾನು. ಅಲ್ಲಿ ಹೋದ ನಂತರ ಒಬ್ಬ ಸಾಧು ಏನ್ ಮಾಡಿರ್ತಂದ್ರ ಮಿಥ್ಯಾ ಸಾಧು, ಅವ ಒಂದು ಆಶ್ರಮ ಕಟ್ಕೊಂಡ ಒಂದ್ 10 ವರ್ಷ ದೀಕ್ಷಾ ತಗೊಂಡ. ಅವ ಗಡ್ಡ ಬಿಟ್ಟಿರ್ತಾನು, ತಲೆ ಮೇಲೆ ಜುಟ್ಟ ಕಟ್ಟಿರ್ತಾನು, ಕೆಂಪ ಕ್ಯಾಮೆ ಅರಿವಿ ಹಾಕಿರ್ತಾನು, ಕೊಳ್ಳಾಗ ಅಗ್ದಿ ರುದ್ರಾಕ್ಷಿ ಆದ ಎಲ್ಲ ಹಾಕಿರ್ತಾನು, ಏನ್ ಬೇಕಾದ್ ಮಾಡ್ತಿರ್ತಾನು. ಕರೆ ಅವಾಗ 10-15 ವರ್ಷ ಆತು ಧ್ಯಾನ ಮಾಡಕ್ ಕೂತಂದ್ರ ಧ್ಯಾನ ಹತ್ತಿರ್ಕಿಲ್ಲ ಅವ. ಸ್ವಾಧ್ಯಾಯ ಮಾಡಕ್ ಕೂತಂದ್ರ ಸ್ವಾಧ್ಯಾಯ ಹತ್ತಿರ್ಕಿಲ್ಲ. ಏನ್ರ ಪ್ರವಚನ ಹೇಳಕ್ ಬರ್ತಾರ, ಪ್ರವಚನ ಹೇಳಕ್ ಬರ್ತಿರ್ಕಿಲ್ಲ. ಯಾಕೆ ಬರ್ತಿರ್ಕಿಲ್ಲ? ಪ್ರಶ್ನೆ ಹೇಳ್ತಾರೆ ಹಿಂದಿಗಡ್ಸೆ. ಅವ್ನ್ ಒಟ್ಟ ಧ್ಯಾನ ಹತ್ತಿರ್ಕಿಲ್ಲ. ಅದಕ್ಕ ಯಾಕೆ ಹಿಂಗಾಗತೈತಿ ನಂಗ, ನಾ ಸಾಧುವಾಗಿ 10 ವರ್ಷ ಆತು, ನಂಗೆ ಧ್ಯಾನ ಹತ್ತು ಹತ್ತು ಯಾಕ, ನಾನು ಪ್ರಶ್ನೆ ಕೇಳ್ಕೊಂಡ್ ಬರೀ. ಅವಾಗ ಅದ್ನು ಬರ್ಕೊಂಡ, ಇವು ಮೂರು ಪ್ರಶ್ನೆ ಬರ್ಕೊಂಡ ನಡ್ಕೋತ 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 ಹೋದ. ಅಲ್ಲಿ ಗುಡ್ಡದಾಗ ಸಾಧು ಒಂದು ಆಶ್ರಮ ಕಟ್ಕೊಂಡ ಅಲ್ಲಿ ಏನ್ ಮಾಡತ್ತಿದ್ದ, ಮಧ್ಯಾಹ್ನ ಸಮಯದಾಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಗಿಡಗಳ ತಾಕ ಏನ್ ಮಾಡತ್ತಿದ್ದ, ತಿರ್ಗಾಡ್ಕೋತ ಕೂತಿದ್ದ. ಅವಾಗ ಈ ಹುಡುಗ ಹೋದ. ಹುಡುಗ ಹೋಗಿ ಸಾಧು ನಮಸ್ತು ಮಾಡಿದ. ಮತ್ತ ಆ ಸಾಧು ಕೇಳಿದ, ಯಾಕಪ್ಪ ತಮ್ಮ ಯಾಕೆ ಬಂದಿ, ಯಾಕೆ ಬಂದಿ ಅಂತ ಕೇಳೋದ್ಕಲ್ಲಿ ಅವ ಏನ್ ಮಾಡಿದ, ಇಲ್ರಿ ಮತ್ತ ಇಂಥದ್ ಹಿಂಗ ಒಂದು ಮೂರು ಪ್ರಶ್ನೆ ಅದಾವ್ರಿ, ಮತ್ ನೀವು ಸಹಿತ ಮಾತಾಡ್ತಿರತ್ತ, ಇಲ್ಲಿ ಒಬ್ಬ ಅಜ್ಜಿ ಹೇಳು, ಮತ್ ನಿಮ್ ತಾಕ್ ಹೋಗಂದಾರಿ. ಅವಾಗ ಸಾಧು ಹೇಳ ಬಾ ಅಂದ. ಹೋಗಿ ಕೂತ್ರು. ಮತ್ತೆಲ್ಲ ಹೋಗಿ ಕೂತ್ ನಂತರ ಇವು ಒಂದೊಂದು ಹೇಳಕ್ ಚಾಲು ಮಾಡಿದ. ಹುಡುಗ ಏನ್ ಮಾಡಿದ್ರಿ? ಒಂದೊಂದು ಹೇಳಕ್ ಚಾಲು ಮಾಡಿದ. ಮೊದ್ಲೇ ಪ್ರಶ್ನೆ ಹೇಳಿದ, ಏನ್ರಿ, ನಾ ಹಿಂಗ್ ಬರಾಕತ್ತೀನಿ, ಬರುವಂತ ಸಂದರ್ಭದೊಳಗ ಒಬ್ಬ ಅಂಟಿ ದರ್ಕಿಡ್ರಿ. ಆಕೆ ಏನ್ ಪ್ರಶ್ನೆ ಕೇಳಿದಾಳ್ರಿ ಅಂದ್ರ, ನಂಗೊಂದ ಹುಡುಗಿ ಹುಟ್ಟಿ, ಆಕಿಗೆ 16 ವರ್ಷ ಆಗೈತಿ. 16 ವರ್ಷ ಆದ್ರೂ ಆಕಿ ಕಣ್ಣ ಕಾಣೋದು, ಅದಕ್ಕಾಗಿ ಯಾವಾಗ ಕಣ್ಣು ಕಾಣ್ತಾ ಕೇಳ್ಕೊಂಡ್ ಬಾರ್ರಿ ಅಂದ. ಅವಾಗ ಸಾಧು ಹೇಳ್ದ, ನೋಡ್ಪ ತಮ್ಮ ಹೇಳ್ತಾನ, ಆ 16 ವರ್ಷ ಆಗೈತಿಲ್ಲ, ಅದಕ್ಕೆ ಏನ್ ಉಪಾಯ ಮಾಡ್ಬೇಕಂದ್ರ ಆ ಎರಡೂ ಕಣ್ಣಿಗೆ ಹಿರಾ ರತ್ನ ಹಚ್ಬೇಕು. ಹಿರಾ ಅನ್ನುವಂಥ ರತ್ನ ಕೋಟಿ ಗಂಟ್ಲೆ ಬೆಲೆ ಬೀಳ್ತಾವ ಅದಕ್ಕ, ಬಹಳ ದೊಡ್ಡ ಹಿರಾ ಅಂತ ರತ್ನ. ಆ ಹಿರಾ ಅನ್ನುವಂಥ ರತ್ನ ಎರಡೂ ಕಣ್ಣಿಗೆ ಹಚ್ಚಿರ ಕಣ್ಣು ಬರ್ತಾವ ಅಂತೇಳಿ ಆ ಸಾಧು ಹೇಳ್ತಾನ. ಅವಾಗ ಏನ್ ಮಾಡ್ತಾನು, ಅದನ್ನು ಉತ್ತರ ಬರ್ಕೋತಾನ. ಉತ್ತರ ಬರ್ಕೊಂಡು ಮತ್ತೇನ್ ಮಾಡ್ತಾನ್ರಿ, ಮತ್ತೊಂದು ಪ್ರಶ್ನೆ ಕೇಳ್ತಾನ. ಮತ್ತೊಂದು ಪ್ರಶ್ನೆ ಏನ್ರಿ, ನಾ ಬರಾತೀನಿ, ಅವಾಗ ಒಬ್ಬ ರೈತ ದರಿದ್ರ ಅವ್ನ್ ಕೇಳಿದಾರ್ರಿ, ಏನ ಎಲ್ಲಾ ಕಡೆ ಒಂದ್ ಎಕರೆ ದಾಳಂಬ್ರಿ ಗಿಡ ಹಚ್ಚಿದಾರ್ರಿ, ಮತ್ ಎಲ್ಲಾಕು ಹೂವು ಆಗ್ತಾವು ಕಾಯಿ ಆಗ್ತಾವ, ಆದ್ರ ಒಂದ್ ಗಿಡಕ್ ಮಾತ್ರ ಕಾಯಿ ಆಗತ್ತಿಲ್ರಿ, ಯಾಕ್ರಿ? ಅವಾಗ ಅವ್ನ್ ಹೇಳ್ತಾನು, ಆ ಗಿಡಕ್ಕೆ ಯಾಕೆ ಕಾಯಿ ಆಗತ್ತಿಲ್ಪ ಅಂತಂದ್ರ ಆ ಬೇರ್ ತಳಗ ಬಂಗಾರದ ಹಂಡಿ ಐತಿ. ಏನೈತ್ರಿ? ಬಂಗಾರದ ಒಂದು ಹಂಡಿ ಐತಿ. ಆ ಬೇರ್ಗಳು ಏನಾಗಿದಾವ ಅಂದ್ರ ಬಂಗಾರ ಹಂಡಿ ಹೋಗಿದಾವ. ಆ ಬಂಗಾರ ಹಂಡಿ ತಕ್ವ ಮತ್ತ ಅವು ಬೇರೆಲ್ಲ ಏನ್ ಮಾಡು, ನೆಲದಾಗ ಹೋಗಿ, ಆ ನೆಲದಾಗ ಹೋಗಿ ನೀರ ಗೊಬ್ಬರ ಹಾಕು.